ಏನಿಲ್ಲ, ಪುಣ್ಯ ಮಾಡಿದಾರೆ, ಏನ್ ಪುಣ್ಯ ಮಾಡ್ಬಿಟ್ಬಿಟ್ರಲ್ಲ ಇವರು ಅಂತ ಅನ್ಸೋದ್ರಿ. ಆಮೇಲೆ ಅವ್ರಿಗೆಲ್ಲ ಕಾಲು ಹೇಳು, ಏನೋ ನಿಮ್ಮ ಅಮ್ಮ ಬಸ್ರಿ ಬೈಕೆ ಅಂದ್ಬಿಟ್ಟು ಪೇರನಲ್ಲಿ ಟ್ಯೂಬ್ ತಿಂದವ್ರೆ, ನಮ್ಮ ಅಮ್ಮ ಅಂದ್ಬಿಟ್ಟು ಕರಿಮಂಗ್ ಗಬಕ್ ಗಬಕ್ ಅಂತ ತಿಂದ್ಬಿಟ್ಟವ್ರೆ, ಏನ್ ಮಾಡೋಣ ಅಂದ್ಬಿಟ್ಟು ಹಿಂಗೆಲ್ಲ ಹಿಂಗೆಲ್ಲ ಕಾಲು ಎಳಿತಾ ಇದ್ದೆ.
ಅಯ್ಯಪ್ಪ.
ರೇಗ್ಸೋದು ಮಾಡೋದು, ಏನ್ ಪೇರನಲ್ಲಿ ಟ್ಯೂಬ್ ತಿಂದ್ಬಿಟ್ಟು ಹುಟ್ಟಿರೋದ್ ನೀನು, ಹಂಗೆ ಹಿಂಗೆ ರೇಗ್ಸೋದು.
ಹ್ಮ್, ಹ್ಮ್.
ಆ, ಏನ್ ದುಡ್ಡಿತ್ತು ಕೇಸರಿ ಹಾಕ್ಬಿಟ್ಟು ಕುಡ್ದವ್ರೆ, ಅದಕ್ಕೆ ಹುಟ್ಟಿದ್ಯಾ, ಹಂಗೆಲ್ಲ.
ಕುಡ್ದವ್ರೆ.
ನನ್ ನನ್ ಅಪರ್ಣ ಭಾಳ ಬೆಳಗಿದ್ರಿ ಅಕ್ಕಿನ ಎಷ್ಟು ಕಾಲು ಎಳಿತಿದ್ ನೀವು ದೇವ. ನಾವಿಬ್ರು ಅಪೋಸಿಟ್ ಕಲರ್ ರೀ. ಸೊ ಕಾಲ್ ಎಳ್ಕೊಂಡು ಮಾತಾಡ ಅಲ್ಲಿ ಕುಳ್ಳಕ್ಕಿದ್ದಿಡ್ರಿ, ಬನ್ನ ಕೊಟ್ಟು ನಾನು ಹೈಟ್ ಕೊಟ್ಟಿಲ್ಲ ನೋಡ, ಅದಕ್ಕೆ ಈಕ್ವಲ್ ಈಕ್ವಲ್ ಆಯ್ತು ಅಂತ ಹಿಂಗೆಲ್ಲ ರೇಗ್ಸೋದು. So I take it positive sir ಎಲ್ಲಾನು. ಬಟ್ ಅದು ಒಳಗಡೆ ಒಂದು ಇನ್ಸೆಕ್ಯೂರಿಟಿ ಅನ್ನೋದು ಇದ್ದೇ ಇರ್ತದೆ. ಅದು ಇಂಥ ಇಂಡಸ್ಟ್ರಿ ಇಂಡಸ್ ಅಂದ್ರೆ ಮುಖಾನೇ ಫಸ್ಟ್ ಇಂಪ್ರೆಷನ್, ಇಂಟ್ರೊಡಕ್ಷನ್ ಅಲ್ಲಿ ಬರೋದೇ ಮುಖ ಸರ್.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಅಲ್ಲಿ ಆಕ್ಟಿಂಗ್ ಯಾರು ನೋಡಲ್ಲ. ಚೆನ್ನಾಗ ವಾವ್ ಹೀರೋಯಿನ್ ಮಟೀರಿಯಲ್, ಏನ್ ಹೀರೋಯಿನ್ ಮಟೀರಿಯಲ್ ಗುರು, ಅದು ಸೋ ಕಾಲ್ಡ್ ಒಂದು ಸ್ಟೀರಿಯೋ ಟೈಪ್ ಆಗ್ಯದ್ರಿ ಸರ್. ಯಾರಾದ್ರು ಒಂದ್ ಮಕ್ಕಳನ್ನ ಈಗ ನಾರ್ಮಲ್ ನೋಡಿದ್ರು, ಏನ್ ನಿಮ್ ಮಗಳು ಹೀರೋಯಿನ್ ಮಟೀರಿಯಲ್ ತರ ಇದ್ದಾಳೆ ಅಂದ್ರೆ, ಹೀರೋಯಿನ್ ಮಟೀರಿಯಲ್ ಅಂದ್ರೆ ಆ ಬೆಳ್ಳಗ ಚಂದಗ ಪ್ರಪೋರ್ಷನ್ಸ್ ಎಲ್ಲ ಕರೆಕ್ಟ್ ಅದಾವ.
ಲುಕ್ ಲುಕ್ ಫಸ್ಟ್ ಲುಕ್
ಸೊ ಆ ತರದ್ ಥಾಟ್ ರೀ.
ಅಂದ್ರೆ ಫಸ್ಟ್ ಯಾವಾಗಲೂ ಗ್ಲಾಮರ್ ನೋಡ್ತಾರೆ, ಆಮೇಲೆ ಗ್ರಾಮರ್ ಬರ್ತಾರೆ.
ಹ್ಮ್ ಹೌದು, ಆ ತರ ಥಾಟ್ ಇತ್ರಿ. ಸೊ ಒಂದ್ ವರ್ಷ ಮ್ಯಾನಿಫೆಸ್ಟೆಡ್ ಸರ್, ಬುಕ್ ಒಳಗ್ ಬರೆಯೋದು. ನಾ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಡಿಫ್ರೆಂಟ್ ಮೆಥಡ್ಸ್ ಅದಾವ್ರಿ. ಮ್ಯಾನಿಫೆಸ್ಟೇಷನ್ಸು ಆಗಿರ್ಲಿ, ಎನರ್ಜೀಸ್ ಆಗಿರ್ಲಿ, ಆರಾಸ್ ಬಗ್ಗೆ ಆಗಿರ್ಲಿ, ಯೂನಿವರ್ಸಸ್ ಬಗ್ಗೆ ಆಗಿರ್ಲಿ, ಏಂಜಲ್ ನಂಬರ್ಸ್, ಇವೆಲ್ಲ ನನ್ ಸಪ್ರೇಟ್ ಜರ್ನಿ ಐತ್ರಿ.